ನಮ್ದ ಯಾವಾಗ ಕೇಳಿ ನಮ್ಮ ದೋಸ್ತಿ ಹೆಂಗಂದ್ರ ರಾತ್ರಿ ಆಡಕ್ಕೆ ಅದ ಫೋನ್ ಹಚ್ಚಿ ದೋಸ್ತ ಪೆಟ್ರೋಲ್ ಖಾಲಿ ಆಗ್ರ ತರ್ ಮಂದಿ ಐತಿ ನಮಗ ನೋಡಿ ದೋಸ್ತಿ ಸರ್ಕಾರ

ಈಗ ನೋಡಿ ಇವತ್ತ ಯಾರು ಬಂದ್ರೆ ಇಲ್ಲ ಗೊತ್ತಿಲ್ಲ ನಮಗೆಲ್ಲರಿಗೂ ಎಲ್ಲರಿಗೂ ಸುದ್ದಿ ಗೊತ್ತೈತಿ ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ನಮ್ಮ ಮೀರಾ ಅವ್ರ ಹುಡುಗಿ ಕೂಡ ಮಾತಾಡಕೊಂತ ಡಾಬಿ ಬರ್ತಾರೆ ನಮ್ಮ ಹುಡುಗರು ಹೋಗಿ ಅವನ ಕರ್ಕೊಂಡ್ ಬಂದ ಯಾರು ಬಂದಾರ ಅಂದ್ರೆ ಅವನು ದೋಸ್ರು ಬಂದ್ರೆ ಇವತ್ತು ಅವ್ನು ಹಾಕೊಂಡ್ ಅದು ದೋಸ್ತಿಗಿರು ಕೆಮ್ಮತ್ತು ದೋಸ್ತಿಗಿರು ಸರ್ಕಾರ ಅಂದ್ರೆ ಧನ್ಯವಾದಗಳು ನನಗೆ ಅಡಿ ಪಲ್ಟಿ ಅವರಲ್ಲಿ ಸುದ್ದಿ ಗೊತ್ತಾದ್ರಿ ನೋಡಿದ ನಮ್ಮ ಆತ್ಮೀಯರು ನಮ್ಮ ಕಮಿಟಿಯವರು ಪಿಂಡೋನಾಯ್ಲಿ ಅವರ ಸಂಜೀವನಾಯ್ಲಿ ಎಲ್ಲರೂ ಎಲ್ಲರೂ ಬನ್ನಿ ನನ್ನ ಗಾಡಿನ ತಗಿದ್ರು ಏ ಹೆಂಗ್ ಇಡ್ತ ಡ್ರೈವಿಂಗ್ ಮಾಡುವಾಗ ಸ್ಟೀರಿಂಗ್ ಹುಡುಗಿ ಮೈಂಟೇನ್ ಮಾಡುವಾಗ ಬೈಕಿನ ಸ್ಟೀರಿಂಗ್ ಗೂ ಬಹಳ ವ್ಯತ್ಯಾಸ ಇದೆ ಅಣ್ಣ ಅಲ್ಲಿ ಬಾಮ್ಮನಿ ರೋಡ್ ನೋಡೋ ಗೊತ್ತಾಗ್ತಿದ್ನೇ ಏನ್ ನೋಡಿದ್ರೆ ಏನೈತಿ ಎಂತಂತ ದಿಬ್ಬದ ಗಾಡಿ ಹೊರದೆ ಅಂತ ಅಲ್ಲಿ ಹೊಡಿಲಿಲ್ಲ ದಿಬ್ಬ ಎಷ್ಟೋ ಬೇರೆ ಅಣ್ಣ ದಿಬ್ಬ ಎಳ್ಸು ಬೇರೆ ಅಣ್ಣ ಇಳಸಕ ಹೋಗಿದ್ದೆನ ಇಳಸಕ ಹೋಗಿ ಪಾಟ್ ಆಗಿದೆನ ತಂಗಿ

ಅಯ್ಯೋ ನೀ ಆಗಿಲೇ ಮಾವ ಅಂದಲ್ಲ ಅಲ್ಲಿ ಅರಿಬಿ ತರಕ್ ಹೋಗ್ಯಾನ ಅರಿಬಿ ತರಕ್ ಹೋಗ್ಯಾನ ಹ ಏತ್ ಏನ್ ಅಕ್ಕತ್ತ ಅಲ್ಲಿ ಅವ್ನ ನೋಡ್ ಕಾರ್ಯಕ್ರಮ ಹೋಗಿದ್ದ ಕಮಿಟರಿಗೆ ಅವ್ನ ಸವಾಲ್ ಐತಿ ಈಗ ನೀನು ಕೊಡ್ತಾರ ಇಲ್ಲ ಅವನ ಕೈ ನೋಡತಾನೆ ಮತ್ತ ಏ ಇಲ್ಲ ಮಾವ ಇದು ತುಂಬರಕ್ ಹೋಗ್ಯಾನ ಏನು ಅವಾಗ್ಲೇ ಮಾವ ನನಗ ಕಪ್ಪು ಜಾಸ್ತಿ ಇಲ್ಲ ಇಲ್ಲೆಲ್ಲ ಕಬ್ಬುಗಳು ಬರೀ ಕಪ್ಪು ಅಂತ ಇದ್ದೀಯ ಹಾ ಜಾಸ್ತಿ ಇಲ್ಲ ಇಲ್ಲೆಲ್ಲ ಕಪ್ಪು ಏ ಇಲ್ಲಿ ಬಾರಿ ಮನಗರ ಕಪ್ಪು ಹೇಳ್ತಾರೆ ಕೇಳಬೇಕಾರೆ ಹೇಳ್ತಾರಿಲ್ಲ ಹೌದಾ

ಎಲ್ಲಿ ತಗೋತಾರ? ಹ ಕಸ ಎಲ್ಲಿ ತಗೋತಾರ? ಏ ಇಲ್ಲ ಕುದ್ದು ತೆಗಿತಾರಲ್ಲ ನಮ್ಮ ಸದಿ ಹೌದಿಲ್ಲ ಸದಿ ತಗಿದಿವೇಲ್ಲ ಕಸ ತಗಿನ ಗೊತ್ತೈತಿ ಎಲ್ಲಿ ತಗೋತಿ ಹಲ್ಲಾಗ ಯಾವ ಹೋಗ್ಲಿ ನಮ್ಮ ರೈತರು ಒಂದು ವರ್ಷಕ್ಕೆ ಎಷ್ಟು ಬೆಳಿ ಬೆಳಿತಾರ ತರ ಗೊತ್ತಾ ತಿನ್ನು ಕಸ ತಗ್ದಾಳೆ ಕಿಚ್ಚಗವ ಹುಚ್ಚಿ ಒಂದ ವರ್ದ ಹೇಗದ ನೋಡು ಹೆಗ್ ಜಾತ್ರೆ ಮುಂಜಾನೆ ತುಪ್ಪ ಮಾರು ಹಾಕ ಏನು ನಿನ್ನ ಕೂದಲ ಏನು ನಿನ್ನ ಡ್ರೆಸ್ ಯಾರ

<laughs> <laughs> <नाले> ना। <laughs> <laughs> लक्ष्मी <laughs> नंदी हाल एल बता हाल ನೋಡಿ ಇಷ್ಟು ವಿಚಾರ ಮಾಡ್ರಿ ಇಷ್ಟು ವಿಚಾರ ಮಾಡಿ ಬಚ್ಚು ನೀ ಮಾಡಪ್ಪ ನಾವು ಮಾಡಿ ಮಾಡಿ ಸಾಕಾಗಿತ್ತು ಈಗ ಒಂದು ಅನ್ನ ನೋಡೋಣ ಕಲ್ಯಾಣಿ ಅವರ